ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಅಗೇನ್ ಕಿತ್ತಾಟ ನಡೀತಾ ಇದೆ ರಾಶಿಕಾ ವರ್ಸಸ್ ರಕ್ಷಿತಾ ಇಲ್ಲಿ. ಸೊ ಯಾರು ತಪ್ಪು ಯಾರು ಸರಿ ಅನ್ನೋದು ನೀವೇ ಡಿಸೈಡ್ ಮಾಡಿ. Because ಇಲ್ಲಿ ಟಾಸ್ಕ್ ತುಂಬಾ ಕಷ್ಟಪಟ್ಟು ಗೆದ್ದಿರುವಂಥದ್ದು ರಾಶಿಕಾ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಪ್ರತಿಯೊಂದು ಟಾಸ್ಕಲ್ಲೂ ಕೂಡ ಅವ್ರ ಎಫರ್ಟ್, ಅವ್ರು ಆಡಿರೋದ್ರಲ್ಲಿ ಖಂಡಿತವಾಗ್ಲೂ ಎಫರ್ಟ್ ಇದ್ದೇ ಇರುತ್ತೆ. ಆಮೇಲೆ ಅವ್ರದ್ದು ವಿನ್ನಿಂಗ್ ಪರ್ಸೆಂಟೇಜ್ ತುಂಬಾ ಚೆನ್ನಾಗಿದೆ, ಅಂದ್ರೆ ಎಲ್ಲದರಲ್ಲೂ ಕೂಡ ಗೆಲ್ತಾರೆ. ಹಾಗಂದಿನ ಮಾತ್ರಕ್ಕೆ ಆಡದೇ ಇರೋರು ಅಂತೂ ಆಡದೇ ಇರೋರು ಸೊ ವೀಕ್ ಅಂತಲ್ಲ. ಬಟ್ ಇಲ್ಲಿ ಅಟ್ಲೀಸ್ಟ್ ಅವ್ರಿಗೆ ಏನು ಸಿಗಬೇಕಾಗಿತ್ತು ಸಿಗಬೇಕು, ಖಂಡಿತವಾಗ್ಲೂ ಸಿಗಬೇಕು ಅಂತ ಅನ್ಸುತ್ತೆ ನನಗೆ ರಾಶಿಕಾಗೆ. ಬಟ್ ಅವರ ಒಂದು ಆಟ ಎಷ್ಟು ಮುಖ್ಯವಾಗಿ ಸಖತ್ತಾಗಿ ಆಡ್ತಾರೋ, ಬಟ್ ಅವರ ಒಂದು ಮಾತಾಡುವಂಥದ್ದು, ಡಿಸ್ಕಷನ್ ಮಾಡುವಂಥದ್ದು ಅಷ್ಟೇ ಕೆಟ್ಟದಾಗಿ ಆಡ್ತಿದ್ದಾರೆ. ತುಂಬ ಅಂದರೆ ತುಂಬ ನೆಗೆಟಿವ್ ಆಗಿ ಹೋಗೋದಕ್ಕೆ ಕಾರಣ ಅಂತಂದ್ರೆ ರಾಶಿಕಾ ಬಗ್ಗೆ ಅವ್ರು ಆಡುವಂಥ ಮಾತು ಮತ್ತು ಅವ್ರು ನಡ್ಕೊಳ್ಳುವಂಥ ರೀತಿ. ಸೊ ಅದೇ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಅಗೇನ್ ಇಲ್ಲೂ ಕೂಡ ಅಷ್ಟೇ, ನಿನ್ನೆ ಒಂದು ಟಾಸ್ಕಲ್ಲಿ, ಎರಡೂ ಟಾಸ್ಕಲ್ಲೂ ಕೂಡ ಅವರ ಒಂದು ಪಾತ್ರ ತುಂಬ ಇದೆ ಟಾಸ್ಕ್ ಗೆಲ್ಲೋದ್ರಲ್ಲಿ ತಂಡ. ಬಟ್ ಇವಾಗ ಅವರಿಗೇನೆ ಒಂದು ರೀತಿಯಲ್ಲಿ ಸೇಫ್ ಆಗುವಂಥ ಅವಕಾಶ ಸಿಗ್ತಾ ಇಲ್ಲ ಅಂತಂದ್ರೆ ಅವರ ಅದು ಅವರ ಒಂದು ಮಾತು ಅಂತಾನೆ ಹೇಳ್ತೀನಿ. ಕನ್ವಿನ್ಸ್ ಮಾಡಬೇಕಾಗತ್ತೆ, ಪೇಷನ್ಸ್ ಇಟ್ಕೊಬೇಕಾಗತ್ತೆ. ಸೊ ಅದೇ ಅವ್ರಿಗಿಲ್ಲ ಅಂತಂದ್ರೆ ತುಂಬ ಅಂದರೆ ತುಂಬ ಕಷ್ಟ ಇದೆ ಬಿಗ್ ಬಾಸ್ ಗೆಲ್ಲುವಂಥದ್ದು. ಆ ಒಂದು ದುರಹಂಕಾರದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನ ಒಂದು ರೀತಿಯಲ್ಲಿ ತಗೊಬೇಕಾಗತ್ತೆ, ಏನೂ ಮಾಡ್ಲಿಕ್ಕಾಗಲ್ಲ. ಆ ಒಂದು ಪೇಷನ್ಸ್ ಇಟ್ಕೊಬೇಕು, ಆ ಮೆಚುರಿಟಿಯಿಂದ ಸ್ವಲ್ಪ ತಿ ತಿಳ್ಕೊಬೇಕಾಗತ್ತೆ. ಪ್ರತಿ ಟೈಮಲ್ಲೂ ಕೂಡ ನಾವು ಯಾರೋ ಒಬ್ಬರು ನಮ್ಗೆ ಆಗಲ್ಲ ಅಂದ ತಕ್ಷಣ ತಲೆಯಲ್ಲಿ ಇವಳು ಸರಿ ಇಲ್ಲ, ಸೊ ಇವಳು ಕಂಡ್ರೆ ನನಗೆ ಆಗಲ್ಲ ಅನ್ನುವಂಥದ್ದನ್ನ ಫಸ್ಟು ಅದು ಬಿಡಬೇಕು. ಆಮೇಲೆ ಯಾರು ಕೂಡ ಇಲ್ಲಿ ಮೇಲು ಕೀಳು ಅನ್ನೋದನ್ನ ಆ ಮೆಂಟ್ಯಾಲಿಟಿಯಿಂದ ಫಸ್ಟು ರಾಶಿಕಾ ನನ್ನ ಪ್ರಕಾರ ಹೊರಗಡೆ ಬರಬೇಕು ಅಂತ ಅನ್ಸುತ್ತೆ. ನೀವು ನೋಡ್ತಾ ಇದ್ರೆ ಈ ಪ್ರೋಮೋದಲ್ಲಿ ಯಾವ ರೇಂಜಿಗೆ ಸುಮ್ಮನೆ ಕಿರ್ಚಿದ್ದಾರೆ ಅಂತ. ಓಕೆ, ಎದುರುಗಡೆಯವರು ಏನೇ ತಪ್ಪು ನಿರ್ಧಾರ ತಗೊಂಡ್ರು, ನಿಮ್ಮ ಟಾರ್ಗೆಟ್ ಮಾಡಿದ್ರು ಕೂಡ ಅದನ್ನ ಒಂದು ರೀತಿಯಲ್ಲಿ ಸಹಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಎಷ್ಟೇ ಟಾಸ್ಕಲ್ಲಿ ವಿನ್ ಆದ್ರೂ ಕೂಡ ಅದನ್ನ ಒಂದು ರೀತಿಯಲ್ಲಿ ಇವಾಗ ನೀರಲ್ಲಿ ಒಂಥರ ಅದು ಹೊಳೆನಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಏನೋ ಅಂತಾರಲ್ಲ, ಸೊ ಆ ಥರ ಆಗೋಗುತ್ತೆ. ಸೊ ಅದು ಆಗ್ಬಾರ್ದು ಅಂತಂದ್ರೆ ರಾಶಿಕಾ ನಿಜವಾಗ್ಲೂ ಬುದ್ಧಿ ಕಲಿಬೇಕು. ಆಮೇಲೆ ಅಲ್ಲಿ ಅಕ್ಕಪಕ್ಕ ಇರುವಂಥವ್ರು ರಾಶಿಕಾ ಬಗ್ಗೆ ಅಷ್ಟೊಂದು ಕನ್ಸರ್ನ್ ಇದ್ರೆ, ಅಷ್ಟೊಂದು ಟಾಸ್ಕ್ ಆಡ್ತಾಳೆ ಅವಳು, ಅವಳ ಬಗ್ಗೆ ಒಂದು ಸು ಸ್ವಲ್ಪ ಕನ್ಸರ್ನ್ ತಗೊಂಡು ಯಾರಾದ್ರೂ ಬಂದು ಹೇಳ್ಬೇಕು, ಸೊ ನೀನು ಆಟ ಹಿಂಗೆ ಆಡ್ತಿದ್ದು, ದಯವಿಟ್ಟು ಇದನ್ನು ಚೇಂಜ್ ಮಾಡ್ಕೊ. ಅಟ್ಲೀಸ್ಟ್ ಅಶ್ವಿನಿ ಅಷ್ಟು ದೊಡ್ಡ ಇದು ಅಂತ ಹೇಳ್ತಾರೆ, ತಿಳ್ಕೊಂಡವ್ರು ಇದ್ದಾರೆ ಅಂತ ಹೇಳ್ತಾರೆ, ಬಟ್ ಅಟ್ಲೀಸ್ಟ್ ಅವ್ರು ಹೇಳ್ಬೋದು, ಸೊ ನೀ ಎಲ್ಲ ಆಟ ತುಂಬ ಚೆನ್ನಾಗಿ ಆಡ್ತಿದ್ದೆ, ಸ್ವಲ್ಪ ಮಾತಲ್ಲಿ ಕಂಟ್ರೋಲ್ ಇಟ್ಕೋ, ತುಂಬ ನೆಗೆಟಿವ್ ಆಗಿ ಹೋಗ್ತಾ ಇದೆ. ಅದನ್ನ ಬುದ್ಧಿ ಮಾತು ಹೇಳೋಕ್ಕೆ ಏನು ಪ್ರಾಬ್ಲಮ್ ಅವ್ರಿಗೆ? ಎಲ್ಲ ಟಾಸ್ಕಲ್ಲೂ ಕೂಡ ಗೆದ್ದು, ಸೊ ಕ್ಯಾಪ್ಟನ್ಸಿ ಟಾಸ್ಕು ಕೂಡ ಹೋಗೋಕ್ಕಾಗಲಿಲ್ಲ ಲಾಸ್ಟ್ ಕೆಲವು ವೀಕ್ಗಳಲ್ಲಿ. ಆಮೇಲೆ ಅಲ್ಲಿ ಒಂದು ಸ್ಟೂಡೆಂಟ್ ಆಫ್ the week ಕೂಡ ಅವ್ರಿಗೆ ತೊಗೊಳ್ಳಿಕ್ಕಾಗಲಿಲ್ಲ. ಸೊ ಇಂಥ ಟೈಮಲ್ಲಿ ಎಷ್ಟು ಕಷ್ಟಪಟ್ಟರೆ ಹಿಂಗೆ ಆಗ್ತಿದೆ ಅಂತಂದಾಗ ಹುಡುಗಿಗೆ ಒಂದು ಸ್ವಲ್ಪ ಮಾರ್ಗದರ್ಶನ ಬೇಕು ಅಂತ ನನಗನ್ಸುತ್ತೆ. ಅದನ್ನು ಸುದೀಪ್ ಸರ್ ಹೇಳ್ತಾರೋ ಅಥವಾ ಬೇರೆ ಯಾರು ಟೀಮಲ್ಲಿ ಹೇಳ್ತಾರೋ ಗೊತ್ತಿಲ್ಲ, ಒಂದ್ಸರಿ ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಅಟ್ಲೀಸ್ಟ್ ಸುದೀಪ್ ಸರ್ ನನಗನ್ಸುತ್ತೆ ಈ ವೀಕೆಂಡ್ ಅಂತ ಬಂದಾಗ ಟಾಸ್ಕಲ್ಲೆಲ್ಲ ಓಕೆ, ಸ್ವಲ್ಪ ನಿಮ್ಮ ಒಂದು ಆ ಮಾತುಗಾರಿಕೆ ಇದೆಯಲ್ಲ ಅದನ್ನು ಸ್ವಲ್ಪ ಹಿಡಿತದಲ್ಲಿ ಇರಲಿ ಅನ್ನೋ ರೀತಿಯಲ್ಲಿ ಹೇಳಿದ್ರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ. ಬಟ್ ಇಲ್ಲ ಅಂತಂದ್ರೆ ಎಷ್ಟೇ ಟಾಸ್ಕ್ ಆಡಿ ಏನೇ ಒಂದು ಆ ಕೆಪಾಸಿಟಿ ಇದೆ ಆ ಹುಡುಗಿಗೆ, ಟಾಸ್ಕ್ ಅಂತ ಬಂದಾಗ ಆಟ ಅಂತ ಬಂದಾಗ ಅದಿದೆ, ಬಟ್ ವ್ಯಕ್ತಿತ್ವ ಚೆನ್ನಾಗಿರ್ಬೋದು, ಬಟ್ ಆ ಕಿರ್ಚಾಡುವಂಥದ್ದು ಇದೆಯಲ್ಲ ಅದು ಎಲ್ಲೋ ತಪ್ಪು ಅನ್ನೋ ರೀತಿಯಲ್ಲಿ ಖಂಡಿತವಾಗ್ಲೂ ಅನಿಸ್ತಾ ಇದೆ. ಸೊ ಅದು ಎದುರುಗಡೆ ಇರುವಂಥ ಪ್ರೊವೋಕ್ ಮಾಡಿದಾಗ ಆಗಿರ್ಬೋದು, ಅಟ್ಲೀಸ್ಟ್ ಒಂದು ಸ್ವಲ್ಪ ಪೇಷನ್ಸಿಂದ ನೋಡಬೇಕು. Because ಆ ಕೆಸರು ಎರಚುವಂಥದ್ದು ಆ ಒಂದು ಟಾಸ್ಕ್ ನಾಮಿನೇಷನ್ ಟಾಸ್ಕಲ್ಲೂ ಕೂಡ ಕಿರ್ಚಾಡಿದ್ರು. ಅಗೇನ್ ಇವಾಗ ಆಲ್ರೆಡಿ ಗೊತ್ತಿದೆ ನಿಮಗೆ ಆ ಪ್ರೋಮೋದಲ್ಲಿ ಏನೇನಿದೆ ಅಂತ. ಸೊ ನಿನ್ನೆ ಈ ತಂಡನೇ ವಿನ್ ಆಗಿರೋದ್ರಲ್ಲಿ ಅವ್ರದ್ದು ಮುಖ್ಯ ಪಾತ್ರ ಇದೆ. ಸೊ ಇವಾಗ ಒಬ್ಬರನ್ನ ಸೇಫ್ ಮಾಡಬೇಕು ಅಂತ ಬಂದಾಗ ಈ ರಾಶಿಕಾ ಕೂಡ ಒಂದು ಮಾತು ಹೇಳ್ತಿದ್ದಾರೆ ಈ ಕಡೆಯಿಂದ, ಜಾನ್ವಿ ಒಂದು ಹೇಳ್ತಿದ್ದಾರೆ, ಸುದಿ ಒಂದು ಹೇಳ್ತಿದ್ದಾನೆ, ಆ್ಯಂಡ್ ರಕ್ಷಿತಾ ಕೂಡ ಹೇಳ್ತಿದ್ದಾರೆ. ಸೊ ಈ ಥರ ಆದಾಗ ರಕ್ಷಿತಾ ಪಟ್ಟು ಹಿಡಿದಿದ್ದಾರೆ, ನಾನು ಸುದಿ ಕೊಡ್ತೀನಿ ಅನ್ನೋ ರೀತಿಯಲ್ಲಿ. ಸೊ ಅದು ಪಟ್ಟು ಯಾವಾಗ ಹಿಡಿದ್ರು, ಇವಾಗ ರಾಶಿಕಾ ಏನು ಹೇಳಿದ್ರು ಕನ್ವಿನ್ಸ್ ಮಾಡಿದ್ರ? ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ರೆ ರಾಶಿಕಾ ಸ್ಟಾರ್ಟಿಂಗಲ್ಲಿ ಕೇಳಿರುವಂಥ ಮೂರು ವೀಕಿಂದ ಕಂಟಿನ್ಯೂಸ್ ಆಗಿ ಆಗ್ತಾ ಇದೀನಿ ಮೂರ್ನಾಲ್ಕು ವೀಕಿಂದ, ಸೊ ಅದನ್ನು ನನಗೆ ಕೊಡಿ ಅನ್ನೋ ರೀತಿಯಲ್ಲಿ ಕೇಳಿರುವಂಥದ್ದು. ಸುದಿ ಕೇಳುವಂಥದ್ದು ಏನು ಅಂತಂದರೆ, ನಾನು ಲಾಸ್ಟ್ ವೀಕೇ ಇದಾಗಿದ್ದೀನಿ, ಕೊನೆಯಲ್ಲಿ ಹೋಗಿದ್ದೀನಿ, ಸೊ ನನಗೆ ಸೇವ್ ಮಾಡಿ ಅಂತ ಅವ್ನು ಹೇಳ್ತಿದ್ದಾನೆ. ನನ್ನ ಪ್ರಕಾರ ಸುದಿನ ಸೇವ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಒಂದು ಟಾಸ್ಕಲ್ಲಿ ನೆಟ್ಟಾಗಿ ಆಡಿಲ್ಲ, ಇನ್ನೊಂದು ಅವ್ನ ಮನೆಯಲ್ಲಿ ಏನಂತ ಗೇಮ್ ಆಡ್ತಾ ಇಲ್ಲ, ಸೇಫ್ ಗೇಮ್ ಆಡ್ತಿರುವಂಥದ್ದು ಅವನು. ಸೊ ಅವನಿಗೆ ಕೊಡೋದ್ರಲ್ಲಿ ನನ್ನ ಪ್ರಕಾರ ಅರ್ಥನೇ ಇಲ್ಲ ಅಂತ ನನಗನ್ಸುತ್ತೆ. ಅಗೇನ್ ಬೇರೆಯವ್ರು ಯಾರಾದರೂ ಬೇಕಾದ್ರೆ ಆಗಲಿ, ರಕ್ಷಿತಾನೇ ಆಗಲಿ, ಬಟ್ ನನ್ನ ಪ್ರಕಾರ ಸುದಿ ನಾಮಿನೇಷನ್ ಬರಲೇಬೇಕು. ಯಾಕಂದ್ರೆ ತುಂಬ ಅಂದರೆ ತುಂಬ ಸೇಫ್ಗೆ ಮಾಡ್ತಿದ್ದಾನೆ. ಸೊ ಅವ್ನು ಬಂದಿಲ್ಲ ಅಂತಂದರೆ ಕಷ್ಟ ಇದೆ. ಆಮೇಲೆ ರಕ್ಷಿತಾನು ಕೂಡ ಅಷ್ಟೇ, ಅವಳು ಟೀಮು ಅಂತ ಬಂದಾಗ ಅದು ಯಾರೇ ಆಗಿರಲಿ ಯಾರೇ ಆಗಿರಲಿ, ಅವರು ಟೀಮು ಅಂತ ಬಂದಾಗ ಟೀಮ್ ಜೊತೆಗೆ ಇರಬೇಕು. ಟಾಸ್ಕ್ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ಕೂಡ ಟೀಮ್ ಜೊತೆಗೆ ಇರಬೇಕು. ಅದನ್ನೆಲ್ಲ ಬಿಟ್ಟು ಹೋಗಿ ಅಲ್ಲಿ ಅಪೋಸಿಟ್ ತಂಡದ ಜೊತೆ ಹೋಗಿ ಅಲ್ಲಿ ಡಿಸ್ಕಷನ್ ಮಾಡುವಂಥದ್ದು, ಈ ಸೇಫ್ ಮಾಡುವಂಥದ್ರ ಬಗ್ಗೆ ಖಂಡಿತವಾಗ್ಲೂ ನನ್ನ ಪ್ರಕಾರ ತಪ್ಪು ಅದು. ಸೊ ಇನ್ಫ್ಲುಯೆನ್ಸ್ ಆಗ್ತಾರೋ ಅಥವಾ ಆಗಲ್ವೋ ಬೇರೆ ವಿಷಯ. ಇಲ್ಲಿ ಏನಾಗುತ್ತೆ ಅಂದರೆ ಬೇರೆ ತಂಡದ ಜೊತೆ ಹೋದಾಗ ಸೊ ಇಲ್ಲಿ ಗಿಲ್ಲಿ ಒಂದು ಮಾತು ಹೇಳ್ತಾರೆ ಅಂದರೆ, ನೀನು ನಾನು ಬಿಟ್ಕೊಡ್ಲಿಲ್ವಲ್ಲ ಅವತ್ತು ಆ ಥರ, ಸೊ ಅವತ್ತು ಸೊ ಅದೇ ರೀತಿಯಲ್ಲಿ ನೀನು ಕೂಡ ಬಿಟ್ಕೊಡ್ಬೇಡ, ನೀನು ನೀನೇ ಸೇವ್ ಆಗ್ತೀನಿ ಅನ್ನೋ ರೀತಿಯಲ್ಲಿ ಹೇಳು ಅಂತ ಹೇಳಿದ್ರು. ಬಟ್ ಇಲ್ಲಿ ರಕ್ಷಿತ ಹೇಳುವಂಥದ್ದು ಏನು ಅಂತಂದರೆ ಸುದಿನ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಹೇಳುವಂಥದ್ದು ಆ ಥರ ಹೋಗಿ ಕುತ್ಕೊಳ್ಳೋದೇ ತಪ್ಪು ನನಗನ್ಸುತ್ತೆ ಬೇರೆ ಟೀಮ್ ಜೊತೆಗೆ. ಅದು ಟೀಮ್ ಸ್ಪಿರಿಟ್ ಅಲ್ಲ ನನ್ನ ಪ್ರಕಾರ. ಬೇರೆ ಯಾರಾದರೂ ಏನೇ ಮಾಡಲಿ, ಬಟ್ ನಾವು ಅದನ್ನು ಮಾಡ್ತಿದ್ವಿ ಅಂದರೆ ಅದು ತಪ್ಪು ಅದು. ಆಮೇಲೆ ಕಳಪೆನ ಡಿಸ್ಕಷನ್ ಮಾಡಿ ಕೊಡ್ತಾರೆ, ಕೊಡೋದು ತಪ್ಪು ಅನ್ನೋದಾದರೆ ನನ್ನ ಪ್ರಕಾರ ಡಿ ಇಂಥ ಒಂದು ಮುಖ್ಯವಾದಂಥ ಡಿಸಿಷನ್ ತಗೊಳ್ಳೋ ಟೈಮಲ್ಲೂ ಕೂಡ ಅವರು ಬೇರೆ ಟೀಮ್ ಜೊತೆಗೆ ಡಿಸ್ಕಷನ್ ಮಾಡುವಂಥದ್ದು ಕೂಡ ಖಂಡಿತವಾಗ್ಲೂ ತಪ್ಪಿದೆ. ನಾನು ಇಲ್ಲಿ ರಕ್ಷಿತಾ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂತ ಹೇಳ್ತಲ್ಲ, ಬಟ್ ಅವರು ಕೂಡ ಅಟ್ಲೀಸ್ಟ್ ಟೀಮ್ ಜೊತೆಗೆ ಇರಬೇಕಾಗಿತ್ತು. ಅಲ್ಲಿ ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಹೇಳ್ತಾರೆ ಸೊ ಚೇಂಜ್ ಮಾಡಬೇಕು ಅಂತಂದಾಗ ನನ್ನನ್ನು ಈ ಟೀಮ್ ತಗೊಳ್ಳಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಹೇಳ್ತಿದ್ದಾರೆ. ಇದು ಅರ್ಥ ಆಗ್ತಿಲ್ಲ ನನಗೆ, ಏನು ಟೀಮ್ ಸ್ಪಿರಿಟಿಂದ ಆಡ್ತಿದ್ದಾರಾ ಅಥವಾ ನಿಮ್ಮ ಜೊತೆಗೆ ಅವ್ರಿಗೆ ಆಡೋಕ್ಕಾಗಿಲ್ಲ ಅಂತಂದು ಕೂಡ ನನ್ನ ಪ್ರಕಾರ ಅವ್ರನ್ನ ರಕ್ಷಿತಾನ ಯಾರು ಕೂಡ ಅಲ್ಲಿ ನೆಗ್ಲೆಕ್ಟ್ ಮಾಡಿಲ್ಲ. ಟಾಸ್ಕ್ ನಡೆಯೋ ಟೈಮಲ್ಲಿ ಒನ್ ಟೈಮಲ್ಲಿ ಅವ್ರನ್ನ ಕನ್ಸಿಡರ್ ಮಾಡ್ತಾರೆ ಟಾಸ್ಕ್ ಇವ್ರನ್ನ ಆಡಿಸ್ಬೇಕು ಅಂತ. ಅದಾದ್ಮೇಲೂ ಕೂಡ ಅಷ್ಟೇ, ಸೊ ಟಾಸ್ಕ್ ನಡೆಯೋ ಟೈಮಲ್ಲಿ ಕೂಡ ಅವ್ರನ್ನ ಕನ್ಸಿಡರ್ ಮಾಡಿದಾದ್ಮೇಲೆ ಕೂಡ ಅವ್ರು ಅಟ್ಲೀಸ್ಟ್ ಅರ್ಥ ಮಾಡ್ಕೊಬೇಕಾಗಿತ್ತು. ಕೊನೆಯಲ್ಲಿ ಏನೋ ಚೇಂಜ್ ಮಾಡ್ತಾರೆ, because task win ಆಗುವಂಥದ್ದು ಇರುತ್ತೆ. ಸೊ ಯಾರು ಕೆಪಾಸಿಟಿ ಇದೆ ಸೊ ಅವ್ರು ವಿನ್ ಆಗ್ತಾರೆ. ಬಟ್ ಇಲ್ಲಿ ಅದೇನಾಯ್ತು ಅಂತಂದ್ರೆ ಅವ್ರು ಕೊನೆಯಲ್ಲಿ ಹೋಗಿ ಅಲ್ಲಿ ಬೇರೆ ಟೀಮ್ ಜೊತೆ ಡಿಸ್ಕಷನ್ ಮಾಡುವಂಥದ್ದು ಖಂಡಿತವಾಗ್ಲೂ ತಪ್ಪಾಗಿ ಕಾಣಿಸುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಬೇಕು. ಆಮೇಲೆ ಅಲ್ಲಿ ರಕ್ಷಿತಾ ಆ ಡಿಸ್ಕಷನ್ ಟೈಮಲ್ಲಿ ಏನು ಕಿರ್ಚಾಡೇನು ಹೇಳ್ತಿರಲಿಲ್ಲ, ಬಟ್ ನಾನು ನಾನು ಕೂಡ ನಾಮಿನೇಟ್ ಆಗಿದ್ದೀನಿ ಸುಮಾರು ವೀಕ್ಗಳಿಂದ ಅನ್ನುವಂಥದ್ದು. ಸೊ ಅದು ಪಟ್ಟು ಹಿಡಿಯುವಂಥದ್ದು ಸರಿಯಲ್ಲ ಅಂತ ನನಗನ್ಸುತ್ತೆ. ಇವರು ಕೂಡ ಕೆಲವು ಟೈಮಲ್ಲಿ ಬಿಟ್ಟು ಕೊಡ್ಬೋದಾಗಿತ್ತು ರಕ್ಷಿತಾ ಕೂಡ. ಹಾಗಾದ್ರೆ ಮತ್ತೆ ನಾನು ಇವ್ರು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಬಿಟ್ಕೊಡ್ಬೋದಾಗಿತ್ತು. ಇವರು ನೋಡಿದ್ರೆ ರಾಶಿಕಾ ಏನು ಎಫರ್ಟ್ ಇದೆ ಟಾಸ್ಕು ಅಂತ ಬಂದಾಗ ಒನ್ ಟೈಮಲ್ಲೂ ಕೂಡ ಅವ್ರು ಏನು ಸಿಗಬೇಕಾಗಿತ್ತು ಸಿಕ್ಕಿಲ್ಲ. ಬಟ್ ಅಗೇನ್ ಹೇಳ್ತಿರುವಂಥದ್ದು ಒಂದು ಟೀಮ್ ಡಿಸ್ಕಷನ್ ಅಂತ ಬಂದಾಗ ಎಲ್ಲರೂ ಸೇರಿ ಸೊ ಒಂದು ಒಮ್ಮತದ ನಿರ್ಧಾರ ಬರಲೇಬೇಕು. ಆಮೇಲೆ ರಕ್ಷಿತ್ ರಾಶಿಕಾ ಅಂತ ಬಂದಾಗ ಕಿರ್ಚಾಡುವಂಥದ್ದು ಆ ವ್ಯಕ್ತಿತ್ವ ತುಂಬ ಅಂದರೆ ತುಂಬ ತಪ್ಪು ನಿರ್ಧಾರ ಅದು. ಸೊ ಅದನ್ನ ಅವ್ರು ಚೇಂಜ್ ಮಾಡ್ಕೊಬೇಕು, ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ. ಎಷ್ಟೇ ಟಾಸ್ಕ್ ವಿನ್ ಆಗಲಿ, ನೂರು ಟಾಸ್ಕ್ ವಿನ್ ಆದರೂ ಕೂಡ ವ್ಯಕ್ತಿತ್ವ ಅದ್ರ ಮುಂದೆ ನಿಜವಾಗ್ಲೂ ಟಾಸ್ಕ್ ಎಲ್ಲ ಜೀರೋ ಅಂತಲೇ ಹೇಳ್ತೀನಿ. ಓಕೆ, ನಿಮ್ಗೆ ಅನ್ಸಿರ್ಬೋದು ರಕ್ಷಿತಾ ಬಗ್ಗೆ ಕೆಟ್ಟದಾಗಿ ಮಾತಾಡಿರ್ಬೋದು ಅಂತ, ಬಟ್ ಇಲ್ಲ, ನನ್ನ ಪ್ರಕಾರ ರಕ್ಷಿತಾ ಸುಮಾರು ಟೈಮಲ್ಲಿ ಸುಮಾರು ಮೆಚೂರಾಗಿ ಥಿಂಕ್ ಮಾಡಿದ್ದಾರೆ. ನಾನು ನೀವು ನಿನ್ನೆ ಟಾಸ್ಕಲ್ಲೂ ಕೂಡ ಅದೊಂದು ಆಲ್ರೆಡಿ ಎಪಿಸೋಡ್ ರಿವ್ಯೂ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ, ಸೊ ಅದನ್ನು ಪೋಸ್ಟ್ ಮಾಡ್ತೀನಿ, ಅದರಲ್ಲಿ ನೋಡಿ ನಾನು ಏನೇನು ಮಾತಾಡಿದ್ದೀನಿ ಅಂತ. ಬಟ್ ಈ ಒಂದು ಡಿಸಿಷನ್ ಇದೆಯಲ್ಲ, ಸೊ ಅಲ್ಲಿ ಬೇರೆ ಟೀಮ್ ಅವ್ರ ಜೊತೆಗೆ ಹೋಗಿ ಡಿಸ್ಕಷನ್ ಮಾಡಿ ಇಲ್ಲಿ ಬಂದ್ಬಿಟ್ಟು ನಾನು ರಾಶಿಕ ಕೊಡಲ್ಲ ಅನ್ನೋವಂಥದ್ದು, ಅದು ಖಂಡಿತವಾಗ್ಲೂ ನನ್ನ ಪ್ರಕಾರ ತಪ್ಪು. ಆಮೇಲೆ ಡಿಸಿಷನ್ ಫೈನಲ್ ಆಗಿ ಬಂದಿರುವಂಥದ್ದು ಸುದಿನ ಅಲ್ಲಿ ಕೊಟ್ಟಿದ್ದಾರೆ ಆ್ಯಂಡ್ ರಘುನ ಈ ಕಡೆ ತಗೊಂಡಿದ್ದಾರೆ. ಸುದಿ ಏನು ಆಡ್ತಿದ್ದಾನೆ ಅಂತ ಅವನಿಗೆ ಆ ಕಡೆಗೆ ಸೇಫ್ ಮಾಡಿಬಿಟ್ಟು ರಘುನ ನಾಮಿನೇಟ್ ಮಾಡಿದ್ದಾರೆ. ಬೇರೆ ಯಾರಾದ್ರೂ ಆಗಿರ್ಬೋದಾಗಿತ್ತು, ರಕ್ಷಿತಾನೇ ಆಗ್ಬೋದಾಗಿತ್ತು. ಸೇಫ್ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಡಿಸಿಷನ್ ಅಂತ ಬಂದಾಗ ಕರೆಕ್ಟಾಗಿ ಹೇಳ್ತಾರೆ. ಇವ್ನು ಸುದಿ ಏನು ಮಾಡ್ತಿದ್ದಾನೆ, ಸುದಿ ಅಂತ ಹೇಳಿರುವಂಥದ್ದು ರಕ್ಷಿತಾನೆ. ಸೊ ಒಬ್ಬಳ ಡಿಸಿಷನ್ ಇಂದ ಇಡೀ ಟೀಮು ಸೊ ಅವ್ರ ಪ್ರಕಾರ ಹೋಗಬೇಕು ಅಂತಂದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸೊ ಇದನ್ನ ಸರಿಪಡಿಸ್ಕೊಬೇಕಾಗತ್ತೆ, ಇಲ್ಲ ಅಂತಂದ್ರೆ ಇಲ್ಲ. ಸುದಿ ಖಂಡಿತವಾಗ್ಲೂ ಸೇಫ್ ಆಡ್ತಿದ್ದಾನೆ. ಇನ್ನು ರಾಶಿಕಾ ಅದೇ ಹೇಳಿದ್ನಲ್ಲ, ಸಹವಾಸ ದೋಷದಿಂದ ಆ ಥರ ಆಗ್ತಿರುವಂಥದ್ದು. ಅಟ್ಲೀಸ್ಟ್ ಅವರು ಕರೆಕ್ಟಾಗಿ ಇರುವಂಥ ಸಹವಾಸಗಳನ್ನ ಮಾಡಬೇಕು ಜನರುಗಳನ್ನ. ಅದನ್ನೆಲ್ಲ ಬಿಟ್ಬಿಟ್ಟು ಪ್ರತಿ ಟೈಮಲ್ಲೂ ಕೂಡ ಕಿರ್ಚಾಡ್ತೀನಿ ಅಂತಂದ್ರೆ ಖಂಡಿತವಾಗ್ಲೂ ಆಗಲ್ಲ. ಹಾಗೆ ನಾನು ಹೇಳುವಂಥದ್ದು ಏನಂದ್ರೆ, ಬಿಗ್ ಬಾಸ್ ಅವರು ಈ ರೀತಿಯಲ್ಲಿ ಟಾಸ್ಕ್ಗಳನ್ನ ಕೊಡಿ ಯಾವಾಗವಾಗ, ಇಲ್ಲ ಅಂತಂದ್ರೆ ಗೊತ್ತಾಗಲ್ಲ ಯಾರು ಏನು ಅನ್ನುವಂಥದ್ದು, ಡಿಸಿಷನ್ಗಳು ಗೊತ್ತಾಗುತ್ತೆ. ಸೊ ಒಬ್ಬರನ್ನೇ ಒಂದು ರೀತಿಯಲ್ಲಿ ನಾಮ್ ಅಂದರೆ ಡಾಮಿನೇಟ್ ಮಾಡೋ ರೀತಿಯಲ್ಲಿ ಮಾಡಕ್ಕೆ ಹೋಗಬೇಡಿ ಬಿಗ್ ಬಾಸ್ ಈ ಸೀಸನನ್ನು. ಸೊ ನಿಮ್ಮ ವ್ಯಕ್ತಿತ್ವಗಳು ನೀವು ಏನೋ ಅದನ್ನು ಹೊರಗಡೆ ಹಾಕೊಂತೀರ ಹೊರತು ಸೊ ಬೇರೆದೇನಿಲ್ಲ. ಆಮೇಲೆ ನಾನು ಅದೇನು ಹೇಳ್ತೀನಲ್ಲ, ಟಾಸ್ಕ್ ಅಂತ ಬಂದಾಗ ರಾಶಿಕಾ ನಂಬರ್ ಒನ್ ಹುಡುಗಿರಲ್ಲಿ, ಓಕೆ. ಇನ್ನು ಹುಡುಗರಲ್ಲಿ ಅಂತ ಧನು ಸಖತ್ತಾಗಿ ಆಡ್ತಾರೆ. ಬಟ್ ಏನೇ ಇದ್ರೂ ಕೂಡ ಸೊ ಅಗೇನ್ ಮತ್ತೆ ಹೇಳ್ತಾ ಇದ್ದೀನಿ, ಸೊ ವ್ಯಕ್ತಿತ್ವ ಆಮೇಲೆ ಪೇಷನ್ಸು ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಟೀಮ್ ಸ್ಪಿರಿಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ತಂಡನ ಯಾವ ರೀತಿಯಲ್ಲಿ ತೊಗೊಂಡು ಹೋಗಬೇಕು ಅನ್ನೋದು ಪ್ಲ್ಯಾನಿಂಗ್ ಆದ್ರೂ ಆಗಿರ್ಬೋದು. ಸೊ ಇದು ತುಂಬ ಮುಖ್ಯ ಆಗುತ್ತೆ. ಅಂದರೆ ರಾಶಿಕದ ಏನು ಪ್ರಾಬ್ಲಮ್ ಅಂತಂದರೆ ಅದೇ ಈ ಥರ ಡಿಸಿಷನ್ಗಳು ಬಂತ ಬಂದಾಗ ಅವ್ರಿಗೆ ಭಯ ಇದೆ, ನನ್ನನ್ನು ಟಾರ್ಗೆಟ್ ಮಾಡ್ತಾರೆ, ನನ್ನನ್ನು ಬಿಟ್ಕೊಡಲ್ಲ, ನನ್ನನ್ನೇ ಬಿಟ್ಕೊಡ್ತಾರೆ, ಮೀನ್ಸ್ ನನ್ನ ಎಲ್ಲೂ ಕೂಡ ತಗೊಳ್ಳಲ್ಲ, ಸೇಫ್ ಮಾಡಲ್ಲ, ಇಮ್ಯುನಿಟಿ ಕೊಡಲ್ಲ ನನಗೆ, ಟಾ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಅದಕ್ಕೆ ಕಳ್ಸಲ್ಲ, ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಒಂದು ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅವ್ರಿಗೆ. ನನಗೆ ಕಂಡ್ರೆ ಇಲ್ಲಿ ಯಾರಿಗೂ ಆಗಲ್ಲ ಅನ್ನೋ ರೀತಿಯಲ್ಲಿ ಅವ್ರ ಟೀಮಲ್ಲಿ ಇರೋರೇ ಅವ್ರಿಗೆ ಒಂದು ರೀತಿಯ ಬೆನ್ನಿಗೆ ಚೂರಿ ಹಾಕೊಂತವ್ರು ಇದ್ದಾರೆ. ಅಶ್ವಿನಿ ಆದ್ರೂ ಆಗಿರ್ಬೋದು, ಜಾನ್ವಿ ಆದ್ರೂ ಆಗಿರ್ಬೋದು, ರಿಷಾ ಆದ್ರೂ ಆಗಿರ್ಬೋದು. ಬಟ್ ಅವ್ರಿಗೆ ಗೊತ್ತಿಲ್ಲ ಅವ್ರು ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ಸುಮ್ಮನೆ ಕೆಲವು ಪರ್ಸನ್ ಮೇಲೆ ಅವರು ಬ್ಲ್ಯಾಂಕ್ ಆಗಿ ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಥವಾ ಅವ್ರನ್ನ ನಂಬ್ತಾ ಇದ್ದಾರೆ, ಅದು ತಪ್ಪು. ಸ್ವಲ್ಪ ಕ್ಯಾಲ್ಕುಲೇಟಿವ್ ಮೈಂಡ್ ಯಾವ ರೀತಿಯ ಟಾಸ್ಕಲ್ಲಿ ಯೂಸ್ ಮಾಡ್ತೀರಾ, ಸೊ ಅದೇ ರೀತಿಯಲ್ಲಿ ಬಿಗ್ ಬಾಸ್ ಅನ್ನೋ ಒಂದು ಆಟದಲ್ಲೂ ಕೂಡ ಆ ಒಂದು ತಲೆನ ಯೂಸ್ ಮಾಡಬೇಕು ಅಂತ ನನಗನ್ಸುತ್ತೆ. ಅದರಲ್ಲೆಲ್ಲ ಅವ್ರು ಫೇಲ್ ಆಗಿದ್ದಾರೆ, ಯಾರು ಒಳ್ಳೆ ರೀತಿಯಲ್ಲಿ ಹೇಳ್ತಿದ್ದಾರೆ, ಯಾರು ಕೆಟ್ಟದಾಗಿ ಹೇಳ್ತಿದ್ದಾರೆ. ಸೊ ಅದನ್ನ ಅವ್ರು ಅರ್ಥ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಮೈಂಡಲ್ಲಿ ಏನು ಫಿಕ್ಸ್ ಮಾಡ್ಕೊಂಡಿದಾರಲ್ಲ, ಗಿಲ್ಲಿ ಕಾವ್ಯ ರಕ್ಷಿತ್ ಅಂದರೆ ಆಗಲ್ಲ ಅನ್ನೋದು, ಅದನ್ನು ಫಸ್ಟು ತಲೆಯಿಂದ ತೆಗೆದಾಕ್ಬಿಟ್ಟು ಅಟ್ಲೀಸ್ಟ್ ಆ ಸೂರಜ್ ಹೇಳೋದನ್ನ ತಿಳ್ಕೊಬೇಕು. ಸುಮ್ಮನೆ ಅಶ್ವಿನಿ ಸೊ ಈ ರಿಷಾ ಅವ್ರ ಜೊತೆಗೆ ಹೋಗಿ ಹೋಗಿನೇ ಆ ಮೈಂಡ್ ಒಂದು ರೀತಿಯಲ್ಲಿ ಒಂಥರ ಆ ಮೈಂಡಲ್ಲಿ ಬರೀ ನೆಗೆಟಿವಿಟಿನ ತುಂಬ್ಕೊಂಡ್ಬಿಟ್ಟಿದೆ. ಸೊ ಅದು ಆಗಬಾರ್ದು. ಎಲ್ಲಿವರೆಗೂ ಟ್ರೈ ಆಗುತ್ತೆ ಅಲ್ಲಿವರೆಗೂ ಟ್ರೈ ಮಾಡಬೇಕು. ನನ್ನ ಪ್ರಕಾರ ನಿನ್ನೆ ಟ್ರೈ ಮಾಡಿದಾರೆ ಅವರು ಆ ಒಂದು ಥರ ಹತ್ರ ಜಾಸ್ತಿ ಮೇ ಬಿ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಬಸ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತಪ್ಪಿದೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಬಟ್ ಆ ಹುಡುಗಿ ಏನು ಆ ಟಾಸ್ಕ್ ಅಂತ ಬಂದಾಗ ಕಷ್ಟಪಟ್ಟಿದೆ, ಒಂದಂತೂ ಅವ್ರಿಗೆ ಸಿಗಲೇಬೇಕು. ಯಾವಾಗ ಸಿಗುತ್ತೋ ಗೊತ್ತಿಲ್ಲ ನನಗೆ. ಸೊ ಅವ್ರು ಯಾವಾಗ ಬುದ್ಧಿ ಕಲಿತಾರೋ ನಾನಂತೂ ಕಾಣೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.